ಈಗ ತಾವು ಹೇಳಿದ್ರಿ ನೂರು ವರ್ಷದ ಇತಿಹಾಸ ಅಂತ ಅಂತ ಕಾಲದಲ್ಲಿ ಕೆಂಪೇಗೌಡ್ರವರು ವಿಶ್ವೇಶ್ವರ ಬೆಂಗಳೂರಿಗೆ ಇಡೀ ಒಂದು ಹೆಸರನ್ನ ಕಟ್ಟಿರು ಚಿಕ್ಕಪೇಟೆ ಕಾಳೆಪೇಟೆ ಬಾಳೆಪೇಟೆ ಅಂತ ಯಾಕೆ ಕಟ್ಟಿರು ಅಂತಂದ್ರೆ ಬೆಂಗಳೂರು ಇತಿಹಾಸನ ಕಾಣುತ್ತೆ ಮುಖ್ಯವಾಗಿ ಇಲ್ಲಿ ಕುಡಿಯ ನೀರಿಗೆ ಭಾರಿ ಸಮಸ್ಯೆ ಆಗತ್ತೆ ಬಡಂತ ಎಲ್ಲಾ ಭಾಗದಲ್ಲೂ ಒಂದೊಂದು ಒಂದೊಂದು ಕಡೆ ಒಂದೊಂದು ಕಡೆ ಒಂದು ಡ್ಯಾಮ್ನ ನಿರ್ಮಾಣ ಮಾಡ್ಕೊಬೋದು ಅದರಲ್ಲೂ ಒಂದು ಹೆಸರು ಕಟ್ಟ ಕೆರೆಂಟ್ ಅದ್ರಲ್ಲೂ ಅವತ್ತಿನ ಕಾಲದಲ್ಲಿ ನೂರನೇ ಶತಮಾನದಲ್ಲಿ ಅವತ್ತೇ ಬೆಂಗಳೂರಿಗೆ ಕುಡಿಯಕ್ಕೆ ನೀರು ಕೊಟ್ಟರು ಅಂತ ಒಂದು ಕೆರೆ ಇದು ಅಂಥ ಜಾಗ ಇವತ್ತು ಭಾರಿ ಪವಿತ್ರಾಗಿ ಈ ಭಾಗ ಜನ ಉಳಿಸ್ಕೊಂಡಿದ್ರು ಇವತ್ತಿನ ಸಂದರ್ಭದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ರಾಜಕಾರಣಗಳು ಕೈ ಕಟ್ಕೊಂಡು ಕೂತ್ಬಿಟ್ರು ಯಾವ ಕೆರೆನೂ ಉಳಿಸ್ಕೊಳ್ಳಿಲ್ಲ ಇವತ್ತೇನಾದ್ರೂ ಈ ಭಾಗದ ರೈತರು ಇರ್ಬೋದು ಹೋರಾಟಗಾರ ಇರ್ಬೋದು ವಿಜ್ಞಾನಿಗಳು ಎಲ್ಲ ಸಮಸ್ತ ಜನತೆ ಇವತ್ತು ಈ ಕೆರೆ ಯಾಕೆ ಉಳಿಸ್ಕೊಂಡ್ರು ಅಂತಂದರೆ ಎಲ್ಲ ಬೆಂಗಳೂರು ಕೆರೆ ಮುಚ್ಚೋದು ಎಲ್ಲ ಭೂಪಾಳ ಅದು ರಾಜಕಾರಣಪಾಲ ಅದು ಅದನ್ನು ಇದನ್ನು ಕಾಪಾಡಿದ್ರು ಅಂತಂದರೆ ಈ ಕೆರೆಗೆ ಇವತ್ತು ಇಡೀ ರಾಜ್ಯದ ಜನ ರಾಜಕಾರಣದವರು ಇವತ್ತು ಮೆಚ್ಚುಗೆನ ಇವತ್ತು ಪಡಬೇಕು ಇವತ್ತು ಹೆಸರುಗಟ್ಟೆ ಕೆರೆನ ಒಂದು ಒಂದನ್ನು ಯಾವುದೋ ಈ ಪಕ್ಪಕ್ಕದಿ ಈಗ ತಮಿಳುನಾಡು ಕರ್ನಾಟಕ ಮಾಡ್ದಂಗೆ ಈ ಹೆಸರುಘಟ್ಟ ದಾಸಹಳ್ಳಿ ಬೆಂಗಳೂರು ಅಂತ ಒಂದು ಯುದ್ಧ ಸ್ಟಾರ್ಟ್ ಮಾಡೋಕೆ ಶುರು ಮಾಡಿದರು ಈಗಾಗಲೇ ಇಲ್ಲಿ ಭಾಗ ಅಂತವ್ರು ಏನಪ್ಪ ಹೆಸರುಗಟ್ಟೆ ಕೆರೆ ನೀರು ಕೊಡಕ್ಕೆ ನಮಗೆ ಈ ಟೈಪು ತೊಂದರೆ ಕೊಡ್ತಾವಲ್ಲ ಮಟ್ಟಿಗೆ ಈ ರಾಜಕಾರಣದ ಅರ್ಥ ಹೇಳ್ಕೊಟ್ಬಿಟ್ರು ನಿಜವಾದ ಸಂಗಾತಿ ಇಡೀ ಬೆಂಗಳೂರು ಜನಕ್ಕೆ ಇವತ್ತು ಅಂತ ಇವತ್ತು ಕಣ್ತದೆ ಹೋರಾಡ್ಕೋರು ಎಲ್ಲರೂ ಟಿ ವಿ ಮಾಧ್ಯಮ ಇರ್ಬೋದು ಪತ್ರಕರ್ತರು ಇರ್ಬೋದು ಹೋರಾಟಕ ಇರ್ಬೋದು ಯಾಕೆ ಕಣ್ತರಿಸರು ಅಂತಂದ್ರೆ ಇದ್ಕಿದ್ದಂಗೆ ಹೆಸರು ಕೆಟೆ ನಾವು ಖಾಲಿ ಮಾಡ್ತೀವಿ ಬೆಂಗಳೂರಿನ ನೀರು ಕೊಡ್ತೀನಿ ಅಂತ ಒಂದು ಉದ್ಭಾದ ಮಾಡಿದ್ರು ಇಲ್ಲಿ ಜನಕ್ಕೆ ಭಯ ಆಯಿತು ಏನಪ್ಪ ಹೆಸರು ಕೆಟ್ಟೆ ಕೆರೆಯಲ್ಲೇ ನೀರಿಲ್ಲ ಇವತ್ತು ಅಂತರ್ಜಾಲ ಹಾಳಾಗ್ತಿದೆ ಇವತ್ತು ದನಕರುಗಳಿಗೆ ನೀರಿಲ್ಲ ಅಕ್ಕಿ ಪಕ್ಷಿಗಳಿಗೆ ನೀರಿಲ್ಲ ಅಂಥ ನೀರನ್ನ ಇವತ್ತು ಬೇರೆ ಕಡೆ ಕಂಡು ಹೋಗ್ತಾರಪ್ಪ ಹೆಂಗೆ ಅಂತ ಚೆಕ್ ಮಾಡಕ್ಕೆ ಬಂದ ಇಲ್ಲಿ ಬಂದು ನೋಡ್ತಾರೆ ಆ ನೀರು ಸತ್ತ ಇವತ್ತು ವಿಷ ದೊಡ್ಡ ವಿಶ್ವ ಆಗಿದೆ ಹೆಂಗೆ ವಿಷ ಆಗೈತೆ ಅಂತಂದ್ರೆ ಈಗ ದೊಡ್ಡಬಳ್ಳಾಪುರ ಏನಿದೆ ಎಲ್ಲ ಆ ಫ್ಯಾಕ್ಟ್ರಿ ನೀರುಗಳು ಆ ಏನು ಕಲ್ಕೋಸ ಏನು ಸಿಕ್ಕಾಟ ವಿಷಯ ನೀರನ್ನ ಈ ಇಲ್ಲಿ ಬರ್ತಿದೆ ಎಸಕಟ್ಟೆ ಕೆರೆಗೆ ಈಗೆಲ್ಲ ತಾವು ಹೇಳಿದ್ರಿ ತುಮಕೂರು ಕೆರೆ ಏನಿದೆ ಇಲ್ಲೆಲ್ಲ ಈ ಕಕ್ಕಸ್ ನೀರು ಇದೆಲ್ಲ ಆ ಕಕ್ಕ ನೀರು ತುಮಕೂರು ಕೆರೆ ತುಂಬಿಕೊಂಡಿದೆ ಬರಿದ್ ಎರಡು ದಿವ್ಸ ಮುಳುಗಾಲ ಒಂದಿಂಚ ಕಕ್ಕ ಚೇರಿ ಈಚೆ ಬಂದು ಬಂತು ಅಂತ ನೀರನ್ನ ಇವತ್ತು ಕಕ್ಕಸ ನೀರನ್ನ ಈ ಬೆಂಗಳೂರು ಜನಕ್ಕೆ ನೀರು ಕುರ್ಸಕ್ ಹೋಗ್ತಾರೆ ಅಂದ್ರೆ ನಾಚಕಲ್ವೇನ್ರೀ ಅಂತ ದೇವತ್ ಗೊತ್ತಿಲ್ಲ ಜನ ಯಾಕೆ ಯಾಕಡ್ ಇರೋನ್ರೀ ಇಂಥ ವಿಷಯನ ಬೆಂಗಳೂರು ಜನಕ್ಕೆ ನೀರ್ ಕುಡಿಸ್ ನಾಚಿಕೆ ಆಗಬೇಕು ಬೆಂಗಳೂರು ಜನ ಎದಂತಾನ ಇವತ್ತು ಎಚ್ಚರಿಕೆ ಕೊಟ್ಟರು ಆಮೇಲೆ ಆಂದೋಲನ ಇಲ್ಲಿ ಬಂದು ನೋಡಿರಂತರ ವಿಚಿತ್ರ ಅದನ್ನ ಬಾರಿ ಕ್ಲೀನ್ ಮಾಡೋದೈತಲ್ಲ ಇವತ್ತು ಯಾವ ಅಧಿಕಾರಿಗಳು ರಾಜಕಾರಣರು ಮಾಡಲ್ಲ ಅಧಿಕಾರಿಗಳು ನಮ್ಮ ಹೋರಾಟಗಾರ ಬಂದು ಇಲ್ಲಿ ಬಾಚಿದ್ರಲ್ಲ ಆ ಕ್ಲೀನ್ ಮಾಡಿದ್ರಲ್ಲ ಇವತ್ತು ಬಂದು ನೋಡ್ಬೇಕು ಅಧಿಕಾರಿಗಳು ರಾಜಕಾರಣಗಳು ಯಾವ ಮಟ್ಟಕ್ಕೆ ಹೋರಾಟಗಾರ ಮಾಡಿದ್ರು ಅಂತ ಈಗ ಹೇಳ್ತಾ ಇದ್ದೀವಿ ನೀರ್ ಕೊಡ್ತೀವಿ ಸ್ವಚ್ಛತೆ ನೀರು ಕುಡಿಬೇಕು ನಮ್ಮ ಜನ ಬೆಂಗಳೂರು ಜನ ಈಗಲೇ ಕೆಆರ್ ಎಸ್ ಇಂದ ಹೇಮತಿಯಿಂದ ನೀರನ್ನ ಬೆಂಗಳೂರಿಗೆ ಒಂದು ಟಿ ಎಮ್ ಸಿ ಪಾಯಿಂಟ್ ಎಂಟು ನೀರು ಕೊಡ್ತಾ ಇದ್ದೀವಿ ಕುಡಿತಾವ್ರೆ ಈಗಲೂ ಅತಿ ಹೆಚ್ಚಾಗಿ ಈ ಏನೀಗ ಇನ್ನೂರ ಇಪ್ಪತ್ತೆಂಟು ಜನ ಶಾಸಕರಿದ್ದೀರಿ ಕೆರೆ ನೀರು ಉಳಿಸಿ ನೀರು ಉಳಿಸಿ ನಾವೂ ಎಲ್ಲ ಬದುಕ್ತೀವಿ ನಿಮ್ಮ ಜೊತೆ ನಾವಿರ್ತೀವಿ ಆ ಹೇಮತಿ ನೀರು ಮತ್ತೆ ಕನ್ನ ಮಡಿ ಎಸ್ ನೀರನ್ನ ಏನು ಕೊಡ್ತಾ ಇದ್ರೆ ಇಲ್ಲಿ ಫಸ್ಟ್ ಡಂಪ್ ಮಾಡಿ ಈ ಕೆರೆನ ಫುಲ್ ಸ್ಟಾಕ್ ಮಾಡ್ಕೊಳ್ಳಿ ನೀರನ್ನ ಇಲ್ಲಿಂದ ನೀರ ಬೆಂಗಳೂರು ಇಡೀ ಬೆಂಗಳೂರಿಗೆ ನೀರು ಕೊಡಿ ಈ ಹೋರಾಟರು ನಾವೆಲ್ಲ ಸಂತೋಷ ಪಡ್ತೀವಿ ಫಸ್ಟು ಆದತೆ ಹೇಮತಿ ನೀರಿನ ಮತ್ತೆ ಆರ್ ಎಸ್ ನೀರನ್ನ ಇಲ್ಲಿ ಜಂಪ್ ಮಾಡಿ ತುಂಬಿಸಿ ಆಮೇಲೆ ತಗೊಂಡೋಗಿ ಆಮೇಲೆ ಇನ್ನೊಂದು ಎಚ್ಚರಿಕೆ ಕೊಡ್ತಾ ಇದೀವಿ ಈ ಕಕ್ಕ ಇಲ್ಲಿ ಬರ್ತಿದೆ ಅಧಿಕಾರಿಗಳಿಗೂ ಇನ್ನೂ ಸುಮ್ಮನೆ ಕೂರಕ್ಕಾಗಲ್ಲ ಎಲ್ಲರಿಗೂ ನೋಟಿಸ್ ಕೊಡಬೇಕು ಏನ್ ದೊಡ್ಡಬಳ್ಳಾಪುರ ಫ್ಯಾಕ್ಟ್ರಿಗಳು ನೀರು ವಿಷಾದ ತರ್ತಾ ಇದಾರೆ ಅವ್ರಿಗೆ ಇವತ್ತೇ ಎಚ್ಚರಿಕೆ ನೋಟಿಸ್ ಕೊಡ್ಬೇಕು ಅಧಿಕಾರಿಗಳು ಸರ್ಕಾರ ಅವ್ರು ಏನಾದ್ರೂ ಬಿಟ್ರೆ ಇನ್ಮೇಲೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ ಅವ್ರನ್ನ ಹೇಳಿ ಈಗಲೇ ಒಣಸಿ ಅಂತ ಗೊಜ್ಜೆ ನೀರಿನ ಕುಡಿಯೋ ನೀರಿಗೆ ಬಿಟ್ರೆ ನಿಮಗೆ ಜೈಲು ಶಿಕ್ಷೆ ಇದೆ ಕಾನೂನು ಬದ್ದೆ ಕಾನೂನು ಈಗ ಕೋರ್ಟ್ ಸದ್ಯ ಗೈಡಿಸ್ ಕೊಡುತ್ತೆ ಕುಡಿಯುವ ಸ್ವಚ್ಛತೆಗೆ ಕಾಪಾಡಬೇಕು ಜನಕ್ಕೆ ಅದನ್ನ ಕಾಪಾಡ್ತೇ ಇಲ್ಲ ಅದನ್ನ ಇವತ್ತು ಹೋರಾಟಗಾರ ಕಣ್ತಪ್ಪಿಸಿದರೆ ನಾವು ನೀವೆಲ್ಲ ಸೇರ್ಕೊಂಡು ಆ ಏಮವತಿ ಮತ್ತೆ ಕೆ ಎಸ್ ನೀರ್ನ ಫಸ್ಟ್ ಈ ಕೆರೆ ಜಂಪ್ ಮಾಡಿ ಏತನೋಳ ಆಮೇಲೆ ಬರಲಿ ಸ್ಟಾರ್ಟ್ ಮಾಡಿದಾಗ ಅದು ಬರಲಿ ಬೆಂಗಳೂರು ಜನ ಚೆನ್ನಾಗಿರ್ಬೇಕು ಈ ರಾಜ ಜನ ಚೆನ್ನಾಗಿರ್ಬೇಕು ಹೆಸರು ಕೆಟ್ಟ ಕೆರೆ ನಾವು ನೀವೆಲ್ಲ ಉಳಿಸೋಣ ರಾಜಕಾರಣ ಮರ್ತು ಈ ರಾಜಕಾರಣ ಮರ್ತು ಎಲ್ಲರೂ ಬನ್ನಿ ಹೆಸರು ಕೆಟ್ಟೆ ನೀರು ತುಂಬೋಣ ನೀರು ಕೊಡೋಣ